ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ಹಾಗೂ ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟನ್ನು ಕೊಡಬಲ್ಲಂತಹ ಕೆಲವೊಂದು ಸರಳ ಹಾಗೂ ಸಿಂಪಲ್ ವಿಚಾರದೊಂದಿಗೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಹೌದು, ಇವತ್ತಿನ ದಿನ ಅತ್ಯಂತ ಸರಳವಾಗಿ ಮಹಿಳೆಯರು ಮಾಡುವಂತಹ ಸಣ್ಣ ಸಣ್ಣ ಕ್ರಿಯೆಗಳು ಮನೆಯ ವಾತಾವರಣ ಮತ್ತು ಲಕ್ಕನ್ನು, ಜೀವನದ ಒಂದು ರೀತಿಯನ್ನು ಯಾವ ಯಾವ ರೀತಿಯಾಗಿ ಬದಲಾಯಿಸುತ್ತವೆ ಎಂಬುದರ ಬಗ್ಗೆ ಸರಳವಾಗಿ ಇವತ್ತಿನ ದಿನ ತಿಳಿಯುತ್ತಾ ಹೋಗೋಣ. ಹೌದು, ವಾಸ್ತು ಅಂದರೆ ದೊಡ್ಡ ಬದಲಾವಣೆ ಏನೂ ಅಲ್ಲ. ಪ್ರತಿದಿನ ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಚಿಕ್ಕ ಪುಟ್ಟ ಕೆಲವೊಂದು ಕೆಲಸಗಳನ್ನು ನಾವು ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿರ್ತಕ್ಕಂಥ ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತಾ ಹೋಗುತ್ತೆ, ಆರೋಗ್ಯವಾಗಿ ಇರಬಹುದು. ಅಷ್ಟೇ ಅಲ್ಲದೆ ಹಣಕಾಸಿನ ವಿಚಾರದಲ್ಲಿ ಒಂದು ಸ್ಥಿರತೆಯನ್ನು ನಾವು ನೋಡಬಹುದು. ಹಾಗೂ ಯಾವುದೇ ರೀತಿಯಾದಂತಹ ಕೆಲವೊಂದು ದೋಷಗಳಿಂದ ನಾವು ಹೊರಗಡೆ ಬರಲು ನಮ್ಮ ಮನೆಗಳಲ್ಲಿ ಪ್ರತಿನಿತ್ಯ ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು ಹಾಗೂ ರಿಚುವಲ್ಸ್ಗಳನ್ನು ಮಾಡೋದ್ರಿಂದ ನಮ್ಮ ಜೀವನವೂ ಕೂಡ ಸಮೃದ್ಧಮಯವಾಗಿರುತ್ತೆ. ಪ್ರತಿಯೊಬ್ಬ ಮಹಿಳೆಯರು ಕೂಡ ತಮ್ಮ ಜೀವನದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳನ್ನು ಅಳವಡಿಸಿಕೊಳ್ಳಲೇಬೇಕು. ಇದರಿಂದಾಗಿ ಆ ಒಂದು ಕುಟುಂಬದ ನೆಮ್ಮದಿಗೆ ಕಾರಣವಾಗ್ತಾ ಹೋಗುತ್ತೆ. ಇದರಲ್ಲಿ ನಾವು ನೋಡುವುದಾದರೆ, ಮೊದಲನೆಯದಾಗಿ ಪ್ರತಿಯೊಂದು ಮನೆಗಳಲ್ಲಿ ವಾಟರ್ ಬೌಲ್ ಅಂದರೆ ನಾವು ಒಂದು ಗಾಜಿನ ಅಥವಾ ತಾಮ್ರದ ಬಟ್ಟಲಿನಲ್ಲಿ ಶುದ್ಧವಾದ ನೀರನ್ನು ತುಂಬಿ ಇಡುವುದರಿಂದ, ಅದನ್ನು ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡುವುದರಿಂದ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂತಹ ನೆಗೆಟಿವ್ ಶಕ್ತಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಮನೆಗೆ ತಾಗುವುದಿಲ್ಲ. ಅಷ್ಟೇ ಅಲ್ಲದೆ ತಾಮ್ರದ ಒಂದು ಪಾತ್ರೆಯಲ್ಲಿ ತುಂಬಿರ್ತಕ್ಕಂತಹ ನೀರಿನಲ್ಲಿ ಮಹಾಲಕ್ಷ್ಮಿ ಇರುತ್ತಾರೆ ಹಾಗೂ ಮಹಾಲಕ್ಷ್ಮಿಯ ಆಶೀರ್ವಾದ ದೊರೆಯುತ್ತದೆ ಎಂದು ಕೂಡ ಹೇಳಲಾಗ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಅತ್ಯಂತ ಎಫೆಕ್ಟಿವ್ ಆಗಿ ರಿಸಲ್ಟ್ ಅನ್ನು ಕೊಡ್ತಕ್ಕಂತಹ ಕೆಲಸಗಳಲ್ಲಿ ಇದು ಒಂದು ಕೂಡ ಆಗಿದೆ. ಇದರಿಂದ ಮನಸ್ಸು ಶಾಂತವಾಗ್ತಾ ಹೋಗುತ್ತೆ ಹಾಗೂ ಹಣದ ಅಡಚಣೆಯು ಕೂಡ ನಿಧಾನವಾಗಿ ಕಡಿಮೆಯಾಗ್ತಾ ಹೋಗುತ್ತೆ. ಈ ಒಂದು ನೀರನ್ನ ನೀವು ಪ್ರತಿದಿನ ಬದಲಾಯಿಸಬಹುದು ಅಥವಾ ವಾರದಲ್ಲಿ 3 ದಿನವಾದರೂ ಈ ಒಂದು ನೀರನ್ನ ನೀವು ಬದಲಾಯಿಸಬಹುದು. ನಂತರ ನೋಡೋದಾದ್ರೆ ಮನೆಯ ಒಳಗಡೆ ಅಥವಾ ಬಾಲ್ಕನಿಯಲ್ಲಿ ತುಳಸಿ ಪ್ಲ್ಯಾಂಟ್ಗಳನ್ನು ಅಥವಾ ಮನಿ ಪ್ಲ್ಯಾಂಟ್ಗಳನ್ನು ಅಥವಾ ಲಕ್ಕಿ ಪ್ಲ್ಯಾಂಟ್ಗಳನ್ನು ಇಡುವುದರಿಂದ ಕೆಲವೊಂದು ಎನರ್ಜಿ ಆಕ್ಟಿವೇಶನ್ ಆಗ್ತಾ ಹೋಗುತ್ತೆ. ಹೌದು, ಕೆಲವೊಂದು ಪ್ಲ್ಯಾಂಟ್ಗಳನ್ನು ಅಥವಾ ಸಸ್ಯಗಳನ್ನು ಕೇವಲ ಜೀವಗಳು ಎಂದು ಭಾವಿಸದೆ ಅದು ಒಂದು ಶಕ್ತಿ ಸಂಚಾರದ ಕೇಂದ್ರವೆಂದು ಭಾವಿಸಿದಲ್ಲಿ ಅತ್ಯಂತ ಎಫೆಕ್ಟಿವ್ ಆಗಿರ್ತಕ್ಕಂತಹ ಪರಿಣಾಮವನ್ನು ಕೊಡ್ತಾ ಹೋಗುತ್ತೆ. ಇದರಿಂದಾಗಿ ಮನೆಗಳಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದಂತಹ ವಾಸ್ತು ದೋಷ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿನಿತ್ಯ ಮಹಿಳೆಯರು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚಿಡುವುದು ಅಥವಾ ನಮಸ್ಕಾರ ಮಾಡುವುದು ಅತ್ಯಂತ ಉಪಯುಕ್ತವಾದಂತಹ ಒಂದು ಕೆಲಸವಾಗಿರ್ತದೆ. ಹಾಗೂ ಮನಿ ಪ್ಲಾಂಟ್ಗಳನ್ನು ಮನೆಯಲ್ಲಿ ಇಟ್ಟು ಆಗಾಗ ಅದರ ಒಂದು ನೀರನ್ನು ಬದಲಾಯಿಸಿ ಮನಿ ಪ್ಲಾಂಟ್ಗಳನ್ನು ಸ್ವಲ್ಪ ಕಾಳಜಿಯಿಂದ ನೋಡಿಕೊಳ್ಳೋದ್ರಿಂದಲೂ ಕೂಡ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದಂತಹ ಬದಲಾವಣೆಗಳನ್ನು ನಾವು ಕಾಣಬಹುದು. ಹಾಗೂ ಇದರಿಂದಾಗಿ ಮಹಿಳೆಯರ ಲಕ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಜೀವಂತ ಶಕ್ತಿ ಮನೆಯೊಳಗೆ ಹರಡುತ್ತಾ ಹೋಗುತ್ತದೆ ಹಾಗೂ ಆರೋಗ್ಯ ಮತ್ತು ಶಾಂತಿ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯ ಸದಸ್ಯರಲ್ಲಿ ಒಂದು ಉತ್ತಮವಾದಂತಹ ಬಾಂಧವ್ಯಗಳು ಕೂಡ ಏರ್ಪಡುತ್ತೆ ಎಂದು ಹೇಳಲಾಗ್ತದೆ. ನಂತರ ನೋಡುವುದಾದರೆ ಯಾವುದೇ ವಿಶೇಷ ದಿನಗಳಲ್ಲಿ ಅಂದರೆ ಪ್ರತಿ ಒಂದು ಅಮಾವಾಸ್ಯೆ, ಹುಣ್ಣಿಮೆ ದಿನ ಅಥವಾ ಹಬ್ಬ ಹರಿದಿನಗಳಲ್ಲಿ ನೀವು ನಿಮ್ಮ ಮನೆಯ ಮುಂಬಾಗಿಲಿನಲ್ಲಿ ಒಳಭಾಗದಲ್ಲಿ ಒಂದು ಸ್ವಸ್ತಿಕನ್ನು ಹಾಕುವುದರಿಂದ, ಅರಿಶಿಣ ಮತ್ತು ಗಂಧವನ್ನು ಬಳಸಿ ಸ್ವಸ್ತಿಕನ್ನು ಇಡುವುದರಿಂದ ಕೂಡ ನಿಮ್ಮ ಮನೆಯು ಅತ್ಯಂತ ಸ್ವಸ್ಥವಾಗಿರುತ್ತದೆ ಎಂದು ಹೇಳಲಾಗ್ತದೆ.
ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿ ಒಳಗಡೆ ಬರುವುದಿಲ್ಲ ಹಾಗೂ ಪ್ರೊಟೆಕ್ಷನ್ ರೀತಿಯಲ್ಲಿ ಅಷ್ಟೇ ಅಲ್ಲದೆ ಒಂದು ಅದೃಷ್ಟದ ಚಿಹ್ನೆಯಾಗಿಯೂ ಕೂಡ ಈ ಒಂದು ಸ್ವಸ್ತಿಕ್ ಕೆಲಸ ಮಾಡ್ತಾ ಹೋಗುತ್ತದೆ. ಇದರಿಂದಾಗಿ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಆರೋಗ್ಯವು ಉತ್ತಮವಾಗಿರುವುದರ ಜೊತೆಗೆ ಹಣಕಾಸಿನ ಒಂದು ಸ್ಥಿತಿಯು ಕೂಡ ಉತ್ತಮವಾಗಿರುತ್ತದೆ ಎಂದು ಹೇಳಲಾಗ್ತದೆ. ಒಂದು ದೈವಿಕ ಆಶೀರ್ವಾದ ನಮಗೆ ಸಿಗಬೇಕು ಅನ್ನೋದಾದರೆ ನಮ್ಮ ಮನೆಗಳಲ್ಲಿ ಸ್ವಸ್ತಿಕ್ಕನ್ನು ಹಾಗೂ ಶ್ರೀ ಓಂ ಈ ರೀತಿಯಾದಂತಹ ಒಂದು ಆಧ್ಯಾತ್ಮಿಕ ಚಿಹ್ನೆಗಳನ್ನು ಮನೆಗಳಲ್ಲಿ ನಾವು ಬಳಸೋದ್ರಿಂದ ಹಾಗೂ ಪ್ರತಿನಿತ್ಯ ಇವುಗಳಿಗೆ ಒಂದು ನಮಸ್ಕಾರ ಪೂಜೆಯನ್ನು ಮಾಡೋದ್ರಿಂದ, ಧೂಪವನ್ನು ಬೆಳಗಿಸೋದ್ರಿಂದ ಒಂದು ಉತ್ತಮವಾದಂತಹ ಒಂದು ಬದಲಾವಣೆಯನ್ನು ನಾವು ಕಾಣಬಹುದು. ಹಾಗೂ ಇದನ್ನು ವಾರಕ್ಕೆ ಒಂದು ಬಾರಿಯಾದರೂ ಕೂಡ ನೀವು ಮತ್ತೆ ಅದನ್ನು ಬದಲಾಯಿಸಬಹುದು. ನಂತರ ನೋಡುವುದಾದರೆ ಪ್ರತಿನಿತ್ಯ ಪ್ರತಿಯೊಂದು ಮನೆಗಳಲ್ಲಿ ನಾವು ಧೂಪಗಳನ್ನು ಬಳಸ್ತಾ ಹೋಗ್ತೀವಿ. ಅದರಲ್ಲೂ ಈ ಒಂದು ಸಾಂಬ್ರಾಣಿ ಅಥವಾ ಧೂಪಗಳನ್ನು ನಾವು ಹೆಚ್ಚಾಗಿ ಆಧ್ಯಾತ್ಮಿಕ ವಿಚಾರವಾಗಿ ನೋಡುವುದಾದರೆ ಹೆಚ್ಚಿನವಾದಂತಹ ಒಂದು ಪಾಸಿಟಿವ್ ಎನರ್ಜಿಯನ್ನು ನೀಡಲಾಗುತ್ತೆ ಎಂದು ಹೇಳಲಾಗ್ತದೆ. ಹೀಗಿರುವಾಗ ಈ ಒಂದು ಧೂಪಗಳನ್ನು ನಾವು ಪ್ರತಿನಿತ್ಯ ಹಚ್ಚುವುದರಿಂದ, ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಧೂಪವನ್ನು ಬೆಳಗಿಸುವುದರಿಂದ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಕಾರಣವಾಗಬಹುದು. ಹಾಗೂ ಈ ಒಂದು ಧೂಪವನ್ನು ಮನೆಯ ಎಲ್ಲ ಕೋಣೆಗಳಿಗೂ ಕೂಡ ಈ ಒಂದು ಧೂಪವಾದ ಒಂದು ಸುತ್ತನ್ನು ಹಾಕಬೇಕಾಗುತ್ತದೆ. ನಂತರ ಇದರಿಂದಾಗಿ ವಾಸ್ತುದೋಷ ಹೋಗುವುದರ ಜೊತೆಗೆ ವಾತಾವರಣ ಶುದ್ಧೀಕರಣವಾಗ್ತಾ ಹೋಗುತ್ತೆ ಹಾಗೂ ಮನಸ್ಸು ಒಂದು ಕಾಮ್ ಆಗಿ ಶಾಂತವಾದಂತಹ ಒಂದು ಸಮಾಧಾನ ದೊರೆಯುತ್ತಾ ಹೋಗುತ್ತದೆ ಎಂದು ಹೇಳಲಾಗ್ತದೆ. ಹಾಗಾಗಿ ಈ ಧೂಪಗಳನ್ನು ಹೆಚ್ಚಿನದಾಗಿ ಪ್ಯೂರಿಫಿಕೇಶನ್ಗೆ ಬಳಸುವುದರಿಂದ ನಮ್ಮ ಎಲ್ಲ ಮನಸ್ಸು ಹಾಗೂ ವಾತಾವರಣವೂ ಕೂಡ ಶುದ್ಧವಾಗುತ್ತೆ ಎಂದು ಹೇಳಲಾಗ್ತದೆ. ಒಂದು ದೈವಿಕ ಆಶೀರ್ವಾದಕ್ಕಾಗಿ ನೀವು ಈ ಒಂದು ಧೂಪವನ್ನು ಪ್ರತಿನಿತ್ಯ ಬಳಸಬಹುದು. ಅಥವಾ ಸಾಧ್ಯವಾಗಿಲ್ಲವೆಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗಳಲ್ಲಿ ಕೂಡ ಈ ಒಂದು ಧೂಪವನ್ನು ಮನೆಯ ಮಹಿಳೆಯರು ಬಳಸುವುದರಿಂದ ಹೆಚ್ಚಿನದಾಗಿ ಮನೆಯ ಒಂದು ಉನ್ನತಿಗೆ ಕಾರಣವಾಗಬಹುದು. ನಂತರ ನೋಡುವುದಾದರೆ ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಂಜೆಯ ವೇಳೆಯಲ್ಲಿ ದೇವರ ನಾಮಗಳನ್ನು ಅಥವಾ ದೇವರ ಮಂತ್ರಗಳನ್ನು ಹೇಳುವುದರಿಂದಲೂ ಕೂಡ ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬಹುದು. ಅಥವಾ ಹೇಳಲು ಸಾಧ್ಯವಾಗಿಲ್ಲವೆಂಬುದಾದರೆ ನಾವು ಹಲವಾರು ರೀತಿಯ ಮಂತ್ರಗಳನ್ನು ನಾವು ಹಾಡುಗಳನ್ನು ಕೇಳುವುದರ ಮೂಲಕ ಅಥವಾ ನಾವು ಈಗ ಸಾಮಾನ್ಯವಾಗಿ ಯೂಟ್ಯೂಬ್ನಲ್ಲಿ ಹಲವಾರು ರೀತಿಯಾದಂತಹ ಒಂದು ದೇವರ ಮಂತ್ರಗಳನ್ನು ನಾವು ಸಿಗ್ತಾ ಹೋಗುತ್ತೆ. ಈ ರೀತಿಯಾದಂತಹ ಒಂದು ಲಲಿತ ಸಹಸ್ರನಾಮ, ಕನಕಧಾರ ಸ್ತೋತ್ರ ಅಥವಾ ವಿಷ್ಣು ಸಹಸ್ರನಾಮ, ಇದೇ ರೀತಿಯಾದಂತಹ ಇನ್ನೂ ಹಲವಾರು ಮಂತ್ರ ಶ್ಲೋಕಗಳನ್ನು ನಾವು ಕೇಳುವುದರಿಂದ ಅಥವಾ ಅವುಗಳನ್ನು ಹಾಕಿ ಮನೆಯಲ್ಲಿ ಎಲ್ಲರೂ ಕೂಡ ಸಂಜೆಯ ವೇಳೆಯಲ್ಲಿ ಅಥವಾ ಬೆಳಗ್ಗೆ ಸಮಯದಲ್ಲಿ ಕೇಳುವುದರಿಂದಲೂ ಕೂಡ ಮನೆಯ ಒಂದು ವಾತಾವರಣ ಶುದ್ಧವಾಗ್ತಾ ಹೋಗುತ್ತದೆ. ಒಂದು ದೈವಿಕ ಆಶೀರ್ವಾದವನ್ನು ನಾವು ಪಡೆಯಬಹುದಾಗಿದೆ. ಇದರಿಂದಾಗಿ ನಮ್ಮ ಒಂದು ಒತ್ತಡ ಕಡಿಮೆ ಆಗ್ತಾ ಹೋಗುತ್ತೆ, ಒಂದು ಪಾಸಿಟಿವ್ ಫ್ರೀಕ್ವೆನ್ಸಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ ಎಂದು ಹೇಳಬಹುದು. ನಂತರ ನೋಡುವುದಾದರೆ ಪ್ರತಿನಿತ್ಯ ಮಹಿಳೆಯರು ತಮ್ಮ ಅಡುಗೆ ಮನೆಗಳಲ್ಲಿ ಅಡುಗೆಯನ್ನು ಪ್ರಾರಂಭಿಸುವ ಮೊದಲು ತಾವು ಮಾಡುವಂತಹ ಅಡುಗೆಯ ಒಂದು ಒಲೆಗಳನ್ನು ನಾವು ಸ್ವಚ್ಛಗೊಳಿಸ್ತೀವಿ, ಅವುಗಳನ್ನು ಶುಚಿಗೊಳಿಸ್ತೀವಿ. ಆದರೆ ಆ ಒಂದು ಸ್ವಚ್ಛಗೊಳಿಸಿದ ಒಲೆಗೆ ಒಂದು ಅರಿಶಿನ ಕುಂಕುಮವನ್ನು ಅಥವಾ ಸಿಂಧೂರವನ್ನು ಹಚ್ಚಿ ಅಗ್ನಿ ದೇವರಿಗೆ ಒಂದು ಕೈ ಜೋಡಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ನಾವು ಅಡುಗೆಯನ್ನು ಪ್ರಾರಂಭಿಸುವುದರಿಂದ ಒಂದು ಅಗ್ನಿತತ್ವ ಸಮತೋಲನಗೊಳ್ತಾ ಹೋಗುತ್ತೆ, ಕುಟುಂಬದ ಆರೋಗ್ಯ ಉತ್ತಮಗೊಳ್ತಾ ಹೋಗುತ್ತದೆ ಹಾಗೂ ಅನವಶ್ಯಕ ತೊಂದರೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೂ ನಂತರ ನೋಡುವುದಾದರೆ ಅಡುಗೆ ಮನೆಯಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿ ಇಡುವುದರಿಂದ ಯಾವುದೇ ರೀತಿಯಾದಂತಹ ವಾಸ್ತುದೋಷಗಳು ಉಂಟಾಗುವುದಿಲ್ಲ ಎಂದು ಹೇಳಲಾಗ್ತದೆ.
ಹಾಗೂ ಕುಲದೇವರ ಆಶೀರ್ವಾದವನ್ನು ಪಡೆಯಬಹುದು ಎಂದು ಕೂಡ ಹೇಳಲಾಗ್ತದೆ. ಈ ರೀತಿಯಾಗಿ ಈ ಒಂದು ತುಂಬಿದ ಒಂದು ಪಾತ್ರೆಯಲ್ಲಿ ನೀರನ್ನು ತುಂಬಿಸಿಬಿಡುವುದರಿಂದ ಹಣಕ್ಕೆ ಯಾವುದೇ ರೀತಿಯಾದಂತಹ ಅಡಚಣೆ ಆಗುವುದಿಲ್ಲ ಹಾಗೂ ಹಣದ ಕೊರತೆ ಉಂಟಾಗುವುದಿಲ್ಲ ಎಂದು ಹೇಳಲಾಗ್ತದೆ. ಹಾಗೂ ಈ ಒಂದು ಕೆಲವೊಂದು ಚಿಕ್ಕ ಪುಟ್ಟ ಪರಿಹಾರಗಳನ್ನು, ಕೆಲವೊಂದು ಚಿಕ್ಕ ಪುಟ್ಟ ನಿಯಮಗಳನ್ನು ನಾವು ಪ್ರತಿನಿತ್ಯ ಮಹಿಳೆಯರು ತಮ್ಮ ಮನೆಗಳಲ್ಲಿ ಬಳಸೋದ್ರಿಂದ ಹಲವಾರು ರೀತಿಯಾದಂಥ ಉತ್ತಮವಾದಂತಹ ಆರೋಗ್ಯವಾದಂತಹ ಜೀವನವನ್ನು ನಾವು ಕಾಣಬಹುದು ಹಾಗೂ ಹಲವಾರು ರೀತಿಯಾದಂಥ ಅವಕಾಶಗಳು ನಮಗೆ ಎದುರಾಗ್ತಾ ಹೋಗುತ್ತೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತಿನ ದಿನ ನಾವು ಹೇಳಿರುವಂತಹ ಈ ಒಂದು ಚಿಕ್ಕ ಪುಟ್ಟ ಉಪಾಯಗಳು ನೀವು ಪ್ರತಿದಿನ ಮಾಡುವ ನಿಮ್ಮ ಮನೆಯೇ ನಿಮ್ಮ ಒಂದು ಶಕ್ತಿ ಆಗ್ತಾ ಹೋಗುತ್ತೆ. ಹೌದು, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.